Hi everyone, welcome back to my channel. So ಇವತ್ತಿನ ಟ್ಯಾರೋ ರೀಡಿಂಗ್ ನಿಮ್ಮ ಪಾರ್ಟ್ನರ್ ಅವರ ಕರೆಂಟ್ ಎನರ್ಜೀಸ್ ಏನಿರುತ್ತೆ ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಗೆ ನೀವು ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ ಅನ್ನೋ ಒಂದು ಕ್ವೆಶನ್ಗೆ ಇದರಲ್ಲಿ ನಿಮಗೆ ಗೈಡೆನ್ಸ್ ಸಿಗುವಂಥದ್ದಾಗಿರುತ್ತೆ. ಆ್ಯಂಡ್ ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ತೊಗೊಳ್ಳಿ, ಯಾವ್ದು ನಿಮ್ಗೆ ರೆಸೊನೇಟ್ ಆಗಲ್ಲ ಅದನ್ನು ಇಗ್ನೋರ್ ಮಾಡಿ ಅಂತ ಹೇಳ್ತೀನಿ. If in case ನಿಮಗೆ ತುಂಬ ಕನ್ಫ್ಯೂಷನ್ಸ್ ಆಗ್ತಿದೆ ಅಂತ ಅಂದರೆ ಆಗ ನೀವು ಪರ್ಸನಲ್ ರೀಡಿಂಗನ್ನು ತೊಗೊಳ್ಬೋದು. WhatsApp ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. And also relationship healing and courses like tarot, money reiki, law of attraction, law of attraction webinar ಬರ್ತಾಯಿದೆ ಸ್ಯಾಟರ್ಡೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು, ಫೀಸ್ನ ಪೇ ಮಾಡಿ. ಸೊ ತಡ ಮಾಡೋದು ಬೇಡ. ಇಲ್ಲಿ ಎರಡು ಪೈಲಿದೆ. ಎರಡು ಪೈಲಲ್ಲಿ ನಿಮ್ಮ ಹೆಸರಿನ ಮೊದಲ ಅಕ್ಷರ ಯಾವ ಪೈಲಲ್ಲಿದೆ ಆ ಪೈಲ್ನ ಚೂಸ್ ಮಾಡಿಕೊಂಡು ಈ ಒಂದು ರೀಡಿಂಗನ್ನು ನೋಡಬೇಕಾಗತ್ತೆ. I hope ಇದು ಕ್ಲಿಯರ್ ಇದೆ ಅಂದ್ಕೊಳ್ತೀನಿ. So pile one, pile two ಕರೆಕ್ಟಾಗಿ ಕಾಣಿಸ್ತಿದೆ ಅಂದ್ಕೊತೀನಿ. ಸೊ ಪೈಲ್ ಒನ್ ಅವ್ರಿಗೆ ನಾನು ಕಾರ್ಡ್ಸ್ನ ಶಫಲ್ ಮಾಡ್ತೀನಿ. ಸೊ ಕಾರ್ಡ್ ಶಫಲಿಂಗ್ ಟೈಮಲ್ಲಿ ನೀವು ನಿಮ್ಮ ಪಾರ್ಟ್ನರ್ ನೇಮನ್ನು ತ್ರೀ ಟೈಮ್ಸ್ ಹೇಳ್ಬೋದು. So angels, universe, pile one ಯಾರೆಲ್ಲ ಚೂಸ್ ಮಾಡಿದ್ದಾರೆ ಅವರ ಲವ್ ಲೈಫಿಗೆ ಯಾವ ಒಂದು ಗೈಡೆನ್ಸನ್ನು ಕೊಡ್ತೀರಾ? The very first ಕಾರ್ಡೇನೆ the lovers card ಬರ್ತಾ ಇದೆ ಇಲ್ಲಿ. ಓಕೆ, ಸೊ ಈ ಒಂದು ರೀಡಿಂಗನ್ನು ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ. ಸೊ ಇಲ್ಲಿ ಬರ್ತಾ ಇದೆ the Lovers, Seven of Pentacles, Queen of Swords. ಇಲ್ಲಿ ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಮೇಲೆ ಲವ್ ಏನೋ ಇದೆ, ಫೀಲಿಂಗ್ಸ್ ಏನೋ ಇದೆ, ಬಟ್ ಕರೆಂಟ್ಲಿ ಅವರು ನಿಮಗೆ ತುಂಬ ರೀಸನ್ಸನ್ನು ಕೊಡ್ತಾ ಇದ್ದಾರೆ. ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆ ನೀವು ಕೇಳಿದ್ರೆ ನಿಮಗೆ ತುಂಬ ರೀಸನ್ಸನ್ನು ಕೊಡ್ತಾ ಇದ್ದಾರೆ ಅಂತ ಇಲ್ಲಿ ಬರ್ತಾ ಇದೆ. ಆ್ಯಂಡ್ ನೀವೇನೇ ಕೇಳಿದ್ರು ಈ ಪರ್ಸನ್ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡೋಕ್ಕೆ ಟ್ರೈ ಮಾಡ್ಬೋದು. ಇಲ್ಲಿ ಕೆಲವ್ರ ವಿಚಾರದಲ್ಲಿ ಈ ಒಂದು ಎನರ್ಜಿ ಬರ್ತಾಯಿದೆ. ಸೊ ನೀವೇನೇ ಒಂದು ಕ್ವೆಶನ್ನ ಕೇಳೋಕ್ಕೆ ಹೋದ್ರೂ ಅಲ್ಲಿ ನಿಮ್ಮನ್ನು ಎಮೋಷ್ನಲ್ ಆಗಿ ಅವರು ಬೇರೆ ಥರನೇ, ನೀವೇ ತಪ್ಪು, ಕಡೆಗೆ ನೀವೇ ಸಾರಿ ಕೇಳಿ ಅವ್ರ ಹತ್ರ ಸರಿ ಹೋಗ್ತೀರಾ. ಸೊ ಈ ಥರನೂ ನಿಮಗೆ ನಿಮ್ಮ ಪಾರ್ಟ್ನರ್ ಮಾಡಿರ್ಬೋದು. ಅಥವಾ ಈಗ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂತಂದರೆ ಬಿಫೋರ್ ನೀವು ಕಾಂಟ್ಯಾಕ್ಟಲ್ಲಿ ಇದ್ದಾಗ ಈ ವ್ಯಕ್ತಿ ಈ ಥರ ಮಾಡಿರ್ಬೋದು ನಿಮಗೆ. ಈ ಪರ್ಸನ್ ತುಂಬ ಸ್ಮಾರ್ಟ್ ಇದ್ದಾರೆ ಅಂತ ಹೇಳ್ಬೋದು. ತುಂಬ ಸ್ಮಾರ್ಟಾಗಿ ಎಲ್ಲನೂ ಹ್ಯಾಂಡಲ್ ಮಾಡ್ತಾರೆ. ಬಟ್ ಕರೆಂಟ್ಲಿ ಅವ್ರಿಗೆ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸ್ ಇದೆ ಅಂತ ಬರ್ತಾ ಇದೆ. ಆ್ಯಂಡ್ ಈ ರಿಲೇಷನ್ಶಿಪ್ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತಾ ಅಂತ ಅಂದರೆ ಡೆಫಿನೆಟ್ಲಿ ಎಸ್, ಅವರು ಆ್ಯಕ್ಷನ್ ತಗೊಳ್ತಾರೆ ಇನ್ ಫ್ಯೂಚರಲ್ಲಿ. ನಿಮ್ಮ ಪಾರ್ಟ್ನರ್ ಈ ಒಂದು ರಿಲೇಷನ್ಶಿಪ್ ಸಲುವಾಗಿ ನಿಮ್ಮ ಹತ್ರ ಬಂದು ಮಾತಾಡ್ತಾರೆ ಅಂತ ಹೇಳ್ಬೋದು. ಬಟ್ ಕರೆಂಟ್ಲಿ ನೀವು ಯಾವುದೇ ಕಮಿಟ್ಮೆಂಟ್ ಕೇಳಿದ್ರೆ ಸ್ವಲ್ಪ ಅವರು ಡಿಲೇ ಮಾಡ್ತಾರೆ ಅಂತಲೇ ಬರ್ತಾಯಿದೆ. ಆ್ಯಂಡ್ the lovers ಕಾರ್ಡಲ್ಲಿ ಬರ್ತಾ ಇರೋದ್ರಿಂದ ಅವರು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ, ನೀವು ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅವರು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಸೊ ಇದು ಹೀಗೇ ಇಬ್ಬರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಥವಾ ನಿಮ್ಮಿಬ್ಬರ ಮಧ್ಯೆ ಡಿಸ್ಟೆನ್ಸ್ ಕ್ರಿಯೇಟ್ ಆಗೋದಕ್ಕೆ ಈ ಒಂದು ಥಾಟ್ಸ್ ಇಲ್ಲಿ.
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಸೊ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು love and relationship healing bracelet ಅಂತ ನಾನು ಬಿಫೋರ್ ನನ್ನ ಕ್ಲೈಂಟ್ಸ್ ತಗೊಳ್ತಾಯಿದ್ರು. ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಇದರಲ್ಲಿ ನಾನು ಇನ್ನೂ ಒಂದು ಆ್ಯಡ್ ಮಾಡಿದ್ದೀನಿ, ನೆಗೆಟಿವ್ ಎನರ್ಜೀಸಿಂದ ಪ್ರೊಟೆಕ್ಷನಿಗೆ. ಸೊ ನಿಮ್ಮ ರಿಲೇಷನ್ಶಿಪ್ ಮೇಲೆ ಯಾವುದೇ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಏನೇ ಆಗಿದ್ದರೂ ಅದು ಕ್ಲಿಯರ್ ಆಗ್ತಾ ಬರೋಕ್ಕೆ, ಕಡಿಮೆ ಆಗ್ತಾ ಬರೋಕ್ಕೆ, ಆ್ಯಂಡ್ ಇನ್ನೂ ನೀವು ಪ್ರೊಟೆಕ್ಷನ್ ಬೇಕು, ಯಾವುದೇ ನೆಗೆಟಿವ್ ಎನರ್ಜೀಸ್ ಆಗಿರ್ಬೋದು, ದೃಷ್ಟಿ ಆದರೂ ಆಗಿರಬಾರ್ದು, ಆಗಬಾರ್ದು ಮುಂದೆ ಅಂತ ಇದ್ದರೆ ಆವಾಗಲೂ ಸಹ ನೀವು ಈ ಒಂದು ಬ್ರೇಸ್ಲೆಟ್ನ ವೇರ್ ಮಾಡ್ಬೋದು. ಏಕೆ ಅಂತಂದರೆ ಇದರಲ್ಲಿ ಬ್ಲ್ಯಾಕ್ ಟೋಲ್.
ಸೊ ಇಲ್ಲಿ ನಿಮ್ಮ ಮಧ್ಯೆ ಡಿಸ್ಟೆನ್ಸ್ ಕ್ರಿಯೇಟ್ ಆಗೋಕ್ಕೆ ಇದೆಲ್ಲವೂ ಒಂದು ರೀಸನ್ಸ್ ಸಿಗ್ತಾ ಇದೆ, ನೀವೇ ಕೊಡ್ತಾ ಇದ್ದೀರಾ ಅಂತಲೂ ಹೇಳ್ಬೋದು. ಬಟ್ ನೀವು ಇಲ್ಲಿ ಏಂಜಲ್ಸನ್ನು ಟ್ರಸ್ಟ್ ಮಾಡ್ತೀರಾ ಅಂತ ಬರ್ತಾ ಇದೆ. ಆ್ಯಂಡ್ ಏಂಜಲ್ಸ್ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಇದೆಯಾ ಅಂತಂದರೆ ಡೆಫಿನೆಟ್ಲಿ ಎಸ್, ಏಂಜಲ್ಸ್ ಕಡೆಯಿಂದ ಸಹ ಬ್ಲೆಸ್ಸಿಂಗ್ಸ್ ಇದೆ. ಆ್ಯಂಡ್ ಆಲ್ಸೋ ಇಲ್ಲಿ ಪೆಂಟಕಲ್ಸ್ ಕಾರ್ಡ್ ಬರ್ತಾ ಇರೋದ್ರಿಂದ ಫೈನಾನ್ಷಿಯಲಿ ಕರೆಂಟ್ ಸ್ಟೇಜಲ್ಲಿ ಏನೇ ಒಂದು ತುಂಬ ಹೆವಿ ಹೆಕ್ಟಿಕ್ ಆಗ್ತಾ ಇದೆ, ತುಂಬ ಬರ್ಡನ್ ಆಗ್ತಾ ಇದೆ ಅಂತ ನಿಮ್ಮ ಪಾರ್ಟ್ನರ್ ಅಂದ್ಕೊಳ್ತಾ ಇದ್ರು. ಸಮ್ವೇರ್ ಅವ್ರಿಗೆ ಎಲ್ಲವೂ ಸರಿ ಆಗುತ್ತೆ ಅಂತ ಬರ್ತಾ ಇದೆ. ಆ್ಯಂಡ್ ಕ್ವೀನ್ ಆಫ್ ಸ್ವೋರ್ಡ್ಸ್ ಇಲ್ಲಿ ಬರ್ತಾ ಇರೋದ್ರಿಂದ ನಿಮಗೆ ಸ್ವಲ್ಪ ಬೋಲ್ಡ್ ಎನರ್ಜಿ ಇದೆ ಅಂತ ಹೇಳ್ಬೋದು. ನೀವು ಏನೇ ಒಂದು ಕಷ್ಟ ಬಂದರೂ ಫೇಸ್ ಮಾಡೋಕ್ಕೆ ರೆಡಿ ಇದ್ದೀರಾ, ನಾನೇ ರೆಡಿ ಇದ್ದೀನಿ, ಇವ್ರು ಯಾಕೆ ರೆಡಿ ಇಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವಿದ್ದೀರಾ. ನೀವು ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಅಶ್ಯೂರೆನ್ಸ್ ಆಗಿರ್ಬೋದು, ನೀವು ಯಾವ ರೀತಿಯೆಲ್ಲ ಅವ್ರಿಗೆ ನಂಬಿಕೆ ಕೊಡಬೇಕು, ಇನ್ ಆಲ್ the way ನೀವೇ ಅವ್ರಿಗೆ ಹೇಳಿಬಿಟ್ಟಿದ್ದೀರಾ. ಸೊ ಆ ಒಂದು ಕಾನ್ಫಿಡೆನ್ಸ್ ಸಹ ಅವ್ರಿಗೆ ಇದೆ, ಈ ಒಂದು ರಿಲೇಷನ್ಶಿಪ್ ಮುಂದೆ ಚೆನ್ನಾಗಿರುತ್ತೆ ಅಂತ. ನಿಮ್ಮ ಪಾರ್ಟ್ನರ್ ಅಷ್ಟಾಗಿ ನಿಮ್ಮನ್ನು ಕರೆಂಟ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೂ ಇನ್ ಫ್ಯೂಚರಲ್ಲಿ ಅವ್ರ ಕಡೆಯಿಂದ ನಿಮಗೆ ಕಾಂಟ್ಯಾಕ್ಟ್ ಬರುತ್ತೆ. ಆ್ಯಂಡ್ ಅವರು ಸಹ ವೆಯ್ಟ್ ಮಾಡ್ತಾ ಇದ್ದಾರೆ ಮಾತಾಡಬೇಕು ಅಂತ, ಬಟ್ ಅವರೇ ದೂರ ಆಗಿರ್ಬೋದು ಕರೆಂಟ್ಲಿ. ಇನ್ ಫ್ಯೂಚರಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಬಗ್ಗೆ ಕರೆಂಟ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ವೆಯ್ಟ್ ಮಾಡ್ಬೋದು. ಪೈಲ್ ಒನ್ ಯಾರೆಲ್ಲ ಚೂಸ್ ಮಾಡಿದ್ರಿ, ನೀವು ನಿಮ್ಮ ಪಾರ್ಟ್ನರ್ಗೋಸ್ಕರ ವೆಯ್ಟ್ ಮಾಡ್ಬೋದು. ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. Thank you. So welcome pile two. So pile two ಅವ್ರಿಗೆ ಏಂಜಲ್ಸ್ ಕಡೆಯಿಂದ, ಯೂನಿವರ್ಸ್ ಕಡೆಯಿಂದ ಲವ್ ಲೈಫಿಗೆ ಯಾವ ಒಂದು ಗೈಡೆನ್ಸ್ ಸಿಕ್ಕುತ್ತೆ ಅಂತ ನೋಡೋಣ. Okay, two of cups and nine of pentacles ಬರ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಸೊ ಒಂದು ಕಾರ್ಡ್ ನಾನು ತಗೊಳ್ತೀನಿ. ಓಕೆ, ಸೊ ಪೈಲ್ ಟು ಯಾರೆಲ್ಲ ಚೂಸ್ ಮಾಡಿದ್ರಿ, ನಿಮಗಾಗಿ ಬರ್ತಾ ಇರುವಂಥ cards nine of pentacles, two of cups, four of swords. So pile two choose ಮಾಡಿದವ್ರಿಗೆ almost ಇಲ್ಲಿ ನಿಮ್ಮ ಲವ್ ಲೈಫ್ ರೀಸೆಂಟಾಗಿ ಸ್ಟಾರ್ಟ್ ಆಗಿದೆ ಅಂತಲೂ ಬರ್ತಾ ಇದೆ. ರೀಸೆಂಟಾಗಿ ಸ್ಟಾರ್ಟ್ ಆಗಿದೆ, ಬಟ್ ಆದರೂ ಕೆಲವೊಬ್ಬರು ಇಲ್ಲಿ ಚೆಕ್ ಮಾಡ್ತಾ ಇದ್ದೀರಾ, ಟ್ಯಾರೋ ರೀಡಿಂಗ್ ಏನು ಬರುತ್ತೆ ಅಂತ ನೋಡಬೇಕು ಅಂತ ಚೆಕ್ ಮಾಡ್ತಾ ಇದ್ದೀರಾ. ನೈನ್ ಆಫ್ ಪೆಂಟಿಕಲ್ಸ್ ಇದೆ. ಫೈನಾನ್ಷಿಯಲಿ ಯಾವುದು ತೊಂದರೆ ಇಲ್ಲ ನಿಮ್ಮ ಪಾರ್ಟ್ನರ್ಗಾಗಲಿ ನಿಮಗಾಗಲಿ, ಫೈನಾನ್ಷಿಯಲಿ ಸ್ಟೇಬಲ್ ಇದ್ದೀರಾ. ಆ್ಯಂಡ್ ನೀವು ಇಲ್ಲಿ ಮ್ಯಾರೇಜ್ಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇದ್ದೀರಾ. ಗೊತ್ತಿಲ್ಲ, ಪೈಲ್ ಟು ಅವ್ರಿಗೆ ಈ ರೀತಿ ಒಂದು ಹೈ ಎನರ್ಜಿ, ಪಾಸಿಟಿವ್ ಎನರ್ಜಿ ಇದೆ. ಸೊ ಪೆಂಟಿಕಲ್ಸ್ ಕಾರ್ಡ್ ಸಹ ಇಲ್ಲಿ ಬರ್ತಾ ಇರೋದ್ರಿಂದ ಫೈನಾನ್ಷಿಯಲಿ ಇನ್ ಫ್ಯೂಚರ್ ಬಗ್ಗೆ ನೀವೇನಾದರೂ ಥಿಂಕ್ ಮಾಡ್ತಾಯಿದ್ರೆ, ಈ ವ್ಯಕ್ತಿನ ಮದುವೆ ಆಗೋದ್ರಿಂದ ಫೈನಾನ್ಷಿಯಲಿ ನಾನು ಸ್ಟೇಬಲ್ ಆಗಿ ಇರ್ತೀನ ಫ್ಯೂಚರಲ್ಲಿ, ಕರೆಂಟ್ಲಿ ನಿಮ್ಗೆ ಏನಾದರೂ ಅದು ಕನ್ಫ್ಯೂಷನ್ಸಲ್ಲಿ ಇದ್ದರೆ ಇನ್ ಫ್ಯೂಚರಲ್ಲಿ ನಿಮಗೆ ಫೈನಾನ್ಷಿಯಲಿ ಅಷ್ಟಾಗಿ ತೊಂದರೆಗಳು ಬರೋದಿಲ್ಲ, ಮ್ಯಾನೇಜಬಲ್ ಆಗಿಯೇ ಇರುತ್ತೆ. ತುಂಬ ನೀವೇನೋ ಸ್ಟ್ರಗಲ್ ಮಾಡಬೇಕು ಈ ಒಂದು ರಿಲೇಷನ್ಶಿಪ್ಗೆ ಅಂತ ಏನೂ ಇರೋದಿಲ್ಲ. ತುಂಬ ಹ್ಯಾಪಿಯಾಗಿ ಇರ್ತೀರಾ ಆ್ಯಂಡ್ ಒಂದು ಸೋಲ್ಮೇಟ್ ಕನೆಕ್ಷನ್ ಇದೆ ಅಂತ ಹೇಳ್ಬೋದು ಇಲ್ಲಿ. ಇಲ್ಲಿ ಏನಾದರೂ ಅದು ಬ್ರೇಕ್ ಆಗ್ತಾಯಿದೆ, ಆನ್ ಆ್ಯಂಡ್ ಆಫ್ ಆಗ್ತಾಯಿದೆ ಅಂತ ಅಂದರೆ ಇಲ್ಲಿ ನೀವು ಆಲ್ರೆಡಿ ಫೇಸ್ ಮಾಡಿರ್ಬೋದು. ನೀವು ಎಷ್ಟೇ ಸಲ ಒಂದು ಜಗಳ ಮಾಡಿಕೊಂಡ್ರು ಮತ್ತೆ ಮತ್ತೆ ಒಂದಾಗಿ ಅಷ್ಟೇ ಹ್ಯಾಪಿಯಾಗಿ ಇರ್ತೀರಾ. ಬಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅದು ಬರ್ತಾನೆ ಇರುತ್ತೆ ಅಂತ ಇಲ್ಲಿ ಟ್ಯಾರೋ ಕಡೆಯಿಂದ ಬರ್ತಾಯಿದೆ. It's because of your over thinking and ನಿಮ್ಮ ಮೈಂಡ್ಸೆಟ್, ನೀವೇನು ಥಿಂಕ್ ಮಾಡ್ತಾಯಿದ್ದೀರಾ, ನಿಮಗೆ ಯಾವ ಒಂದು ಕನ್ಫ್ಯೂಷನ್ಸ್ ಇದೆ, ಯಾವ ಒಂದು ಡೌಟ್ಸ್ ಇದೆ, ಆ ಎಲ್ಲ ಪ್ರಶ್ನೆಗಳಿಂದ ನಿಮ್ಮಿಬ್ಬರ ಮಧ್ಯೆ ಇಲ್ಲಿ ಕ್ಲ್ಯಾಶಸ್ ಆಗ್ತಾ ಇರ್ಬೋದು. ಆ್ಯಂಡ್ ನಿಮ್ಮಿಬ್ಬರ ಮಧ್ಯೆ ಇನ್ನೂ ಒಂದು ಸ್ಟ್ರಾಂಗ್ ಬಾಂಡಿಂಗ್ ಬಿಲ್ಡ್ ಆಗೋದಕ್ಕೆ ಇದೆಲ್ಲ ಒಂದು ಕಡೆ ಅಡ್ಡ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಫೋರ್ ಆಫ್ ಸ್ವೋರ್ಡ್ಸ್ ಇಲ್ಲಿ ಬರ್ತಾ ಇದೆ. ನೀವೇನಾದರೂ ಇಲ್ಲಿ ನಿಮ್ಮ ಪಾರ್ಟ್ನರ್ ಮೇಲೆ ಡೌಟ್ ಮಾಡ್ತಾಯಿದ್ರೆ ಸೊ ಅದನ್ನು ಸ್ವಲ್ಪ ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ನಿಮ್ಮ ಪಾರ್ಟ್ನರ್ ಇಲ್ಲಿ ಲಾಯಲಾಗಿ ಇದ್ದಾರೆ, ನಿಮ್ಗೆ ಯಾವುದೇ ರೀತಿ ಚೀಟ್ ಮಾಡ್ತಾ ಇಲ್ಲ. ಸಮ್ ಪೀಪಲ್ಗೆ ಇದು ಡೌಟ್ಸ್ ಇರ್ಬೋದು, ಇವರು ಚೀಟ್ ಮಾಡ್ತಾ ಇದ್ದಾರೇನೋ, ಇವ್ರು ನನಗೆ ಲಾಯಲ್ ಆಗಿಲ್ವೇನೋ, ಇದು ನಿಮ್ಮ ಒಂದು ಡೌಟ್ ಇರ್ಬೋದು ಅಥವಾ ಒಂದು ಇನ್ಸೆಕ್ಯೂರಿಟಿ ಇರ್ಬೋದು. ಸೊ ಇದರಿಂದ ಇಲ್ಲಿ ನಿಮ್ಮ ಮಧ್ಯೆ ಕ್ಲ್ಯಾಶಸ್ ಆಗ್ಬೋದು. ಬಟ್ ನಿಮ್ಮ ಪಾರ್ಟ್ನರ್ ಸಹ ನಿಮ್ಮ ಮೇಲೆ ಗಿವ್ ಅಪ್ ಮಾಡಿಲ್ಲ. ಇದೆಷ್ಟೇ ಒಂದು ಜಗಳ ಆದ್ರೂ ಮತ್ತೆ ಅವರು ಅರ್ಥ ಮಾಡಿಕೊಂಡು ನಿಮ್ಮ ಜೊತೆಗೆ ಚೆನ್ನಾಗಿದ್ದಾರೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಮ್ಯಾರೇಜ್ಗೆ ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಇಲ್ಲಿ ಮ್ಯಾರೇಜ್ ಎನರ್ಜಿ ಇದೆ ನಿಮ್ಮಿಬ್ಬರ ಮಧ್ಯೆ. So you can wait, within two ಮಂತ್ಸಲ್ಲಿ ನಿಮ್ಮ ಮ್ಯಾರೇಜ್ ಫಿಕ್ಸ್ ಸಹ ಆಗ್ಬೋದು ಅಂತ ಬರ್ತಾ ಇದೆ. Thank you so much pile two ಯಾರೆಲ್ಲ ಚೂಸ್ ಮಾಡಿದ್ರಿ. ಸೊ ಇದೊಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ WhatsApp ನಂಬರ್ಗೆ ಮೆಸೇಜ್ ಮಾಡ್ಬೋದು. Thank you.